ನಮಸ್ಕಾರ ಎಲ್ಲರಿಗೂ. ನಾವಿವತ್ತು Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಒಂದು ದಕ್ಷಿಣ ಭಾರತದ ಐತಿಹಾಸಿಕ ಪುಷ್ಕರಣಿಯನ್ನು ತೋರಿಸಲು ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ನಾನು ಯಾವುದೇ ಪ್ಲೇಸಿಗೆ ಹೋದ್ರು ನನ್ನ ಅಂಬಾರಿ ಜೊತೆಗೇನೆ ಹೋಗೋದು. ಇದೇ ನೋಡಿ ನನ್ನ ಅಂಬಾರಿ. ಇದ್ರ ಜೊತೆಗೇನೆ ನಾನು ಯಾವುದೇ ಪ್ಲೇಸಿಗೆ ಹೋದ್ರೂ ವಿಸಿಟ್ ಮಾಡೋದು. ಬನ್ನಿ ಹೋಗೋಣ. ನಮಸ್ಕಾರ ಫ್ರೆಂಡ್ಸ್, ನಾವಿವತ್ತು ಹದಿನಾರನೇ ಶತಮಾನದಲ್ಲಿ ನಿರ್ಮಾಣವಾದಂಥ ರಾಮತೀರ್ಥ ಪುಷ್ಕರಣಿಯ ಮುಂಭಾಗದಲ್ಲಿದ್ದೀವಿ. ಈ ಪುಷ್ಕರಣಿಗೆ ರಾಮತೀರ್ಥ ಪುಷ್ಕರಣಿ ಅಂತ ಏನಕ್ಕೆ ಹೆಸರು ಬಂತು ಅಂದರೆ, ಹದಿನಾರನೇ ಶತಮಾನದಲ್ಲಿ ವಿಜಯನಗರದ ಅರಸರ ಸಾಮಂತ ಆಗಿರುವಂಥ ಕೆಂಗಮಲ್ಲಪ್ಪ ನಾಯಕ. ಇದು ಇಂಡೋ ಅರಬಿಕ್ ಸ್ಟೈಲ್ನಲ್ಲಿರುವಂಥ ಒಂದು ಪುಷ್ಕರಣಿಯಾಗಿದೆ ಅಂತಲೂ ನೋಡ್ಬೋದು. ಇದು ದಕ್ಷಿಣ ಭಾರತದ ಅತಿ ಸುಂದರ ಪುಷ್ಕರಣಿಗಳಲ್ಲಿ ಒಂದು.
ಈಗ ನೋಡ್ತಿದೀವಲ್ಲ, ಇದನ್ನು ಮುಜಾಫಿರ ಖಾನ ಅಂತ ಕರೀತಾರೆ. ಇದು ಒಂದು ಅತಿಥಿ ಗೃಹವಾಗಿದ್ದು ಬಿಜಾಪುರ ಸುಲ್ತಾನರ ಕಾಲದ ಸೇನಾಧಿಪತಿಯಾಗಿದ್ದಂಥ ರಣದುಲ್ಲಾ ಖಾನ್ ನಿರ್ಮಿಸಿರುವಂಥದ್ದು ಇದು. ಅಂದರೆ ಸಾವಿರದ ಆರುನೂರ ಮೂವತ್ತೊಂಬತ್ತರಲ್ಲಿ ಈ ಸಂತೆಬೆನ್ನೂರನ್ನು ಅವರು ವಶಪಡಿಸಿಕೊಂಡಿದ್ದರು. ಆವಾಗ ಅತಿಥಿ ಗೃಹ ಅಂತ ಹೇಳಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ನೋಡ್ತಾ ಇದೀವಲ್ಲ, ಇದೇ ಸಂತೆಬೆನ್ನೂರಿನ ವಸಂತ ಮಂಟಪ. ಈ ವಸಂತ ಮಂಟಪವು ಐದು ಮಾಡಿಗಳನ್ನು ಹೊಂದಿದ್ದು, ಈ ಪುಷ್ಕರಣಿಯು ಐದು ಮಾಡಿಗಳನ್ನು ಹೊಂದಿದೆ. ಅಂದರೆ ಕೆಳಗಿರೋದು ನೆಲ ಮಾಡಿ, ನೆಕ್ಸ್ಟು ರಹಸ್ಯ ಮಾಡಿ, ನೆಕ್ಸ್ಟ್ ವೀಕ್ಷಣಾ ಮಾಡಿ, ನೆಕ್ಸ್ಟ್ ಅದಾದಮೇಲೆ ಉಯ್ಯಾಲೆ ಮಾಡಿ, ಅದಾದಮೇಲೆ ಗೋಪುರ ಮಾಡಿ. ಮೇಲೆ ಕಾಣ್ತಿದೆಯಲ್ಲ ಅದು ಗೋಪುರ ಮಾಡಿ ಅಂತ. ಈಗ ನೀರು ಸುಮಾರು ಎರಡೂವರೆ ಮಾಡಿಗಳನ್ನು ಫುಲ್ ಮಾಡ್ಕೊಂಡಿದೆ. ನೀರಿಲ್ದಾಗ ನೋಡಿದ್ರೆ ಟೋಟಲ್ ಐದು ಮಾಡಿಗಳು ಕಾಣ್ತವೆ. ಇಲ್ಲಿರುವ ನೀರು ಒಂಥರ ಅಕ್ಷಯ ಪಾತ್ರೆ ಇದ್ದಂಗೆ, ಯಾವುದೇ ಬರಗಾಲ ಬಂದರೂ ಕೂಡ ಇಲ್ಲಿರುವ ನೀರು ಖಾಲಿಯಾಗಲ್ಲ ಅಂತ ಹೇಳ್ಬೋದು. ಈ ಒಂದು ಪುಷ್ಕರಣಿಗೆ ಆನೆಹೊಂಡದಿಂದ ಜಲಹರಿ ಮಂಟಪದ ಮೂಲಕ ಇಲ್ಲಿ ಮಳೆಗಾಲದ ಸಮಯದಲ್ಲಿ ನೀರು ಬಂದು ಇಲ್ಲಿಗೆ ಸ್ಟಾಕ್ ಆಗುತ್ತೆ ಅಂತಲೂ ಹೇಳ್ಬೋದು. ಇಲ್ಲಿ ಟೋಟಲ್ ಹೊಂಡಕ್ಕೆ ಹೋಗಲು ಐವತ್ತೆರಡು ಮೆಟ್ಟಿಲುಗಳನ್ನು ನೋಡ್ಬೋದಾಗಿದೆ. ಇಲ್ಲಿ ಸುಂದರವಾದ ಉದ್ಯಾನವನ ಅಂದರೆ ಪಾರ್ಕ್ ಕೂಡ ಇದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಥರದ ಮಂಟಪಗಳು ಟೋಟಲ್ ಆಗಿ ಎಂಟಿದಾವೆ ನೋಡ್ಬೋದು. ಎಂಟು ದಿಕ್ಕುಗಳಲ್ಲಿ ಎಂಟು ಮಂಟಪಗಳಿದಾವೆ. ಈಗ ನೋಡ್ತಾ ಇದೀವಲ್ಲ, ಈ ಹೊಂಡವು ಸುಮಾರು ಇನ್ನೂರ ಮೂವತ್ತೈದು ಅಡಿ ಅಗಲ ಮತ್ತು ಇನ್ನೂರ ನಲವತ್ತೈದು ಅಡಿ ಉದ್ದವನ್ನು ಹೊಂದಿದೆ. ಗೋಪುರದ ಮೇಲ್ಭಾಗದಲ್ಲಿರುವಂಥ ಒಂದು.
ತೋರಿಸಿರುವಂಥ ವಿಡಿಯೋ ಮತ್ತು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. Thank you.